ಎಲ್ಲರಿಗೂ ನಮಸ್ಕಾರ. ಒಗಟುಗಳಿಗೆ ಸ್ವಾಗತ. ಬನ್ನಿ ಮೊದಲನೇ ಒಗಟನ್ನು ಬಿಡಿಸೋಣ. ಕಣ್ಣಿಲ್ಲ ಬಾಯಿಲ್ಲ, ಆದರೆ ನುಡಿದು ಹೋಗುತ್ತದೆ, ನಾನು ಯಾರು? ಉತ್ತರ ಗೊತ್ತಿರುವವರು ಕಾಮೆಂಟ್ ಬಾಕ್ಸ್ ಮೂಲಕ ಕಮೆಂಟ್ ಮಾಡಿ. ಬನ್ನಿ ಉತ್ತರ ನೋಡೋಣ. ಉತ್ತರ ಗಾಳಿ. ಕಣ್ಣಿಲ್ಲ ಬಾಯಿಲ್ಲ, ಆದರೆ ನುಡಿದು ಹೋಗುತ್ತದೆ, ನಾನು ಯಾರು? ಗಾಳಿ. ಮುಂದಿನ ಒಗಟು ಏನಿದೆ ಅಂತ ನೋಡೋಣ. ಒಂದು ಮನೆ ಬಾಗಿಲಿಲ್ಲ, ಕಿಟಕಿ ಇಲ್ಲ, ಒಳಗೆ ಬಂಗಾರದ ಹಣ್ಣು, ನಾನು ಯಾರು? ಮತ್ತೊಂದು ಸತಿ ನೋಡೋಣ ಒಗಟು. ಒಂದು ಮನೆ ಬಾಗಿಲಿಲ್ಲ, ಕಿಟಕಿ ಇಲ್ಲ, ಒಳಗೆ ಬಂಗಾರದ ಹಣ್ಣು, ನಾನು ಯಾರು? ಹಾಗಿದ್ರೆ ಇದಕ್ಕೆ ಉತ್ತರ ಏನಿರ್ಬೋದು ಅಂತ ನೋಡೋಣ. ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಗೊತ್ತಿರುವವರು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಉತ್ತರ ತೆಂಗಿನಕಾಯಿ. ಒಂದು ಮನೆ ಬಾಗಿಲಿಲ್ಲ, ಕಿಟಕಿ ಇಲ್ಲ, ಒಳಗಡೆ ಒಳಗೆ ಬಂಗಾರದ ಹಣ್ಣು, ನಾನು ಯಾರು? ತೆಂಗಿನಕಾಯಿ. ಮುಂದಿನ ಒಗಟು ಏನಿದೆ ಅಂತ ನೋಡೋಣ ಬನ್ನಿ. ಮುಂದಿನ ಒಗಟು, ನನ್ನ ಬಳಿ ಮೂಗು ಇಲ್ಲ, ಆದರೆ ನೆಗೆಯುತ್ತೇನೆ, ನಾನು ಯಾರು? ಮತ್ತೊಂದು ಸತಿ ನೋಡೋಣ ಒಗಟು. ನನ್ನ ಬಳಿ ಮೂಗು ಇಲ್ಲ, ಆದರೆ ನೆಗೆಯುತ್ತೇನೆ, ನಾನು ಯಾರು? ಹಾಗಿದ್ದರೆ ಇದಕ್ಕೆ ಉತ್ತರ ಏನಿರ್ಬೋದು ಅಂತ ನೋಡೋಣ. ಇದಕ್ಕೆ ಸರಿಯಾದ ಉತ್ತರ ನೀವು ಅಂದ್ಕೊಂಡ್ರೆ ಸರಿ ಇದೆಯಾ ತಪ್ಪಿದೆಯಾ ನೋಡೋಣ. ಉತ್ತರ ಗಾಳಿ. ನನ್ನ ಬಳಿ ಮೂಗು ಇಲ್ಲ, ಆದರೆ ನೆಗೆಯುತ್ತೇನೆ, ನಾನು ಯಾರು? ಗಾಳಿ. ಮುಂದಿನ ಒಗಟು ಏನಿದೆ ಅಂತ ನೋಡೋಣ. ಹೊದಿಕೆಯೊಳಗೆ ಹೊತ್ತು ತಿನ್ನುವನು, ನಾನು ಯಾರು? ಮತ್ತೊಂದು ಸತಿ ನೋಡೋಣ ಒಗಟು. ಹೊದಿಕೆಯೊಳಗೆ ಹೊತ್ತು ತಿನ್ನುವವನು, ನಾನು ಯಾರು? ಹಾಗಿದ್ದರೆ ಇದಕ್ಕೆ ಉತ್ತರ ಏನಿರ್ಬೋದು ಅಂತ ನೋಡೋಣ. ಯಾರಾದರೂ ಗೆಸ್ ಮಾಡಿದರೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ.
ಉತ್ತರ ಮಾವಿನ ಹಣ್ಣು. ಹೊದಿಕೆಯೊಳಗೆ ಹೊತ್ತು ತಿನ್ನುವವನು ನಾನು ಯಾರು? ಮಾವಿನ ಹಣ್ಣು. ಮುಂದಿನ ಒಗಟು ಏನಿದೆ ಅಂತ ನೋಡೋಣ. ಒಂದು ಊಟಕ್ಕೆ ಬೇಕು, ಅದಿಲ್ಲದೆ ಊಟವಿಲ್ಲ, ಆದರೆ ಈ ಗರಿಯ ಗರಿಯ ವಸ್ತು ತಿನ್ನೋದಿಲ್ಲ, ನಾನು ಯಾರು? ಮತ್ತೊಂದು ಸತಿ ನೋಡೋಣ ಒಗಟು. ಒನ್ ಇದು ಊಟಕ್ಕೆ ಬೇಕು, ಅದಿಲ್ಲದಿದ್ದರೆ ಊಟವಿಲ್ಲ, ಆದರೆ ಈ ಗರಿಗರಿಯ ವಸ್ತು ತಿನ್ನೋದಿಲ್ಲ, ನಾನು ಯಾರು? ನೋಡೋಣ ಇದಕ್ಕೆ ಸರಿಯಾದ ಉತ್ತರ. ಉತ್ತರ ಉಪ್ಪು. ಇದು ಊಟಕ್ಕೆ ಬೇಕು, ಅದಿಲ್ಲದಿದ್ದರೆ ಊಟವಿಲ್ಲ, ಆದರೆ ಈ ಗರಿಗರಿಯ ವಸ್ತು ತಿನ್ನೋದಿಲ್ಲ, ನಾನ್ಯಾರು? ಉಪ್ಪು. ಮುಂದಿನ ಒಗಟು. ಬಣ್ಣ ಬಣ್ಣದ ಉಡುಪಿನಲ್ಲಿ ಕುಳಿತಾಳೆ, ಹಸಿ ತಿನ್ನೋಕೆ ಯಾರೂ ಇಷ್ಟಪಡೋದಿಲ್ಲ, ನಾನು ಯಾರು? ಮತ್ತೊಂದು ಸತಿ ನೋಡೋಣ ಒಗಟು. ಬಣ್ಣ ಬಣ್ಣದ ಉಡುಪಿನಲ್ಲಿ ಕುಳಿತಾಳೆ, ಹಸಿ ತಿನ್ನೋಕೆ ಯಾರೂ ಇಷ್ಟಪಡುವುದಿಲ್ಲ, ನಾನು ಯಾರು? ಹಾಗಿದ್ದರೆ ಇದಕ್ಕೆ ಉತ್ತರ ಏನಿರ್ಬೋದು ಅಂತ ನೋಡೋಣ. ನೀವು ಅಂದ್ಕೊಂಡ್ರೆ ಉತ್ತರ ಸರಿ ಇದೆಯಾ ತಪ್ಪಿದೆಯಾ ಎಂದು ನೋಡೋಣ ಬನ್ನಿ. ಉತ್ತರ ಹಸಿಮೆಣಸಿನಕಾಯಿ. ಬಣ್ಣ ಬಣ್ಣದ ಉಡುಪಿನಲ್ಲಿ ಕುಳಿತಾಳೆ, ಹಸಿ ತಿನ್ನೋಕೆ ಯಾರೂ ಇಷ್ಟಪಡೋದಿಲ್ಲ, ನಾನು ಯಾರು? ಮೆಣಸಿನಕಾಯಿ. ಮುಂದಿನ ಒಗಟು. ಬೆಳಗಾಗುವಾಗ ಬಣ್ಣ ಬದಲಾಯಿಸುತ್ತದೆ, ರಾತ್ರಿ ಬಂದರೆ ಮರೆಯಾಗುತ್ತದೆ, ನಾನು ಯಾರು? ಮತ್ತೊಂದು ಸತಿ ನೋಡೋಣ ಒಗಟು. ಬೆಳಗಾಗುವಾಗ ಬಣ್ಣ ಬದಲಾಯಿಸುತ್ತದೆ, ರಾತ್ರಿ ಬಂದರೆ ಮರೆಯಾಗುತ್ತದೆ, ನಾನು ಯಾರು? ಹಾಗಿದ್ದರೆ ಇದಕ್ಕೆ ಉತ್ತರ ಏನಿರ್ಬೋದು ಅಂತ ನೋಡೋಣ. ಯಾರಾದರೂ ಗೆಸ್ ಮಾಡಿದರೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಉತ್ತರ ಆಕಾಶ. ಬೆಳಗಾಗುವಾಗ ಬಣ್ಣ ಬದಲಾಯಿಸ್ತದೆ, ರಾತ್ರಿ ಬಂದರೆ ಮರೆಯಾಗ್ತದೆ, ನಾನು ಯಾರು? ಆಕಾಶ. ಮುಂದಿನ ಒಗಟು ಏನಿದೆ ಅಂತ ನೋಡೋಣ. ಅದು ಚಲಿಸುತ್ತೆ, ಆದರೆ ಕಾಲು ಇಲ್ಲ, ನಾನು ಯಾರು? ಮತ್ತೊಂದು ಸತಿ ನೋಡೋಣ ಒಗಟು. ಅದು ಚಲಿಸುತ್ತೆ, ಆದರೆ ಕಾಲು ಇಲ್ಲ, ನಾನು ಯಾರು? ಹಾಗಿದ್ರೆ ಇದಕ್ಕೆ ಉತ್ತರ ಏನಿರ್ಬೋದು ಅಂತ ನೋಡೋಣ. ಇದಕ್ಕೆ ಸರಿಯಾದ ಉತ್ತರ ಉತ್ತರ ಗಂಟೆ. ಅದು ಚಲಿಸುತ್ತೆ, ಆದರೆ ಕಾಲು ಇಲ್ಲ. ನಾನು ಯಾರು? ಗಂಟೆ. ಮುಂದಿನ ಒಗಟು ಏನಿದೆ ಅಂತ ನೋಡೋಣ. ಬೆಳಗಿನ ನಗು ಸಂಜೆ ಇಲ್ಲ, ಚುಕ್ಕಿ ಇರ್ತಾಳೆ ಗಗನದಲ್ಲಿ, ನಾನು ಯಾರು? ಮತ್ತೊಂದು ಸತಿ ನೋಡೋಣ ಒಗಟು. ಬೆಳಗಿನ ನಗು ಸಂಜೆ ಇಲ್ಲ, ಚುಕ್ಕಿ ಇರ್ತಾಳೆ ಗಗನದಲ್ಲಿ, ನಾನು ಯಾರು? ಉತ್ತರ ಏನಂತ ನೋಡೋಣ. ಉತ್ತರ ಗೊತ್ತಿರೋರು ಕಮೆಂಟ್ ಬಾಕ್ಸ್ ಮೂಲಕ ಕಮೆಂಟ್ ಮಾಡಿ. ಬನ್ನಿ, ಇದಕ್ಕೆ ಸರಿಯಾದ ಉತ್ತರ. ಉತ್ತರ ಚಂದ್ರ. ಬೆಳಗಿನ ನಗು ಸಂಜೆ ಇಲ್ಲ, ಚುಕ್ಕಿ ಇರ್ತಾಳೆ ಗಗನದಲ್ಲಿ, ನಾನು ಯಾರು? ಚಂದ್ರ. ಮುಂದಿನ ಒಗಟು ಏನಿದೆ ಅಂತ ನೋಡೋಣ ಬನ್ನಿ. ಹಾಲಿನಂತೆ ಬಿಳಿ, ನಗು ಮಾಡ್ತಾ ಬೀಳುತ್ತೆ, ನಾನು ಯಾರು? ಮತ್ತೊಂದು ಸತಿ ನೋಡೋಣ ಒಗಟು. ಹಾಲಿನಂತೆ ಬಿಳಿ, ನಗು ಮಾಡ್ತಾ ಬೀಳುತ್ತೆ, ನಾನು ಯಾರು? ಹಾಗಿದ್ರೆ ಇದಕ್ಕೆ ಉತ್ತರ ಏನಿರ್ಬೋದು ಅಂತ ನೋಡೋಣ. ಉತ್ತರ ಗೊತ್ತಿರೋರು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಉತ್ತರ ಮಂಜು. ನಿಮಗೆ ಈ ಒಗಟುಗಳು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದೇ ಥರ ಹೊಸ ಹೊಸ ಒಗಟುಗಳನ್ನು ಬಿಡಿಸೋಣ. ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.